ಬಂದ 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 ಆಯಾ ಆಯಾ వచ్చాడు రోయ್ ಒಂದು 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 వంద వంద వందిటపార్ ಓಡು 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 ಪರಿಗೆಟ್ಟು ರೋಯ್ నిలబడకు నిలబేడా నిక్కల్లో నిక్కారి ఇస్కే సామ్నే కడే.
ಮೊದಲಿಗೆ ನಮ್ಮ ಎಲ್ಲಾ ಕ್ಯಾಬ್ ಚಾಲಕರಿಗೂ ಆಯುಧ ಪೂಜೆ ಹಬ್ಬ ಹಾಗೂ ದಸರಾ ಹಬ್ಬದ ಶುಭಾಶಯಗಳು. ಹಗಲು ರಾತ್ರಿ ಎನ್ನದೆ ಸುರಕ್ಷಿತವಾಗಿ ನಮ್ಮನ್ನ ಮನೆಗೆ ತಲುಪಿಸುವ ಎಲ್ಲಾ ಕ್ಯಾಬ್ ಡ್ರೈವರ್ಸ್ ಗಳನ್ನು ನಮ್ಮ ರಾಪಿಡೋ ಗೌರವದಿಂದ ಕರೆದು ಉಡುಗೊರೆ ನೀಡಿ ಅದ್ದೂರಿಯಾಗಿ ಸನ್ಮಾನಿಸಿದೆ. ಇವಾಗಿರುವಂತಹ ಬೇರೆ ಆಪ್ ಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ರಾಪಿಡೋ ಮಾತ್ರ ಕ್ಯಾಬ್ ಡ್ರೈವರ್ಸ್ ಗಳ ಸಪೋರ್ಟಿವ್ಗೆ ಸದಾ ಸಿದ್ಧವಾಗಿರುತ್ತೆ. ಹಾಗೆ ನಿಮ್ಮೆಲ್ಲರಿಗೂ ರಾಪಿಡೋ ಕಡೆಯಿಂದ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
Baby, walking on fire, making it rain. All of this ain't got no copyright claim. He's a